ಎಂಚಿ ಬಲಯಿ. ಓ ಅವು ಬಚ್ಚಮ್ಮ, ಅವು ನಮ್ಮ ತಿಮ್ಮು ತಿನ್ಪುಜಿ. ತುಲ.
ಅದೊಂದರ್ಧ ಅದೊಂದರ್ಧ ಮಿಕ್ಸ್.
Hi friends, welcome back my YouTube channel ಹಾಗೆ ಫೇಸ್ಬುಕ್ ಫ್ಯಾಮಿಲಿ. ಸೊ ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇದು ಬಂದು ಸಂಡೇ ವಿಡಿಯೋ ಆಗಿರುತ್ತೆ. ಸಂಡೇ ಸ್ವಲ್ಪ ಆಚೆ ಹೋಗಿ ಬರಬೇಕಾದ್ರೆ ನಮ್ಮ ಮೈಸೂರಲ್ಲಿ ಗೊತ್ತಿರ್ಬೋದು, ಎಲ್ಲ ಕಡೆಯೂ ಈ ಥರ ಏಡಿ, ಕಾರೇಡಿ ಅಥವಾ ಇಲ್ಲಿ ನಳ್ಳಿ ಅಂತಾರೆ, ಅದನ್ನು ಮಾರ್ತಾಯಿದ್ರು. ಸೊ ಲೇಟ್ ಆಗಿತ್ತು, ಒಂದು 12 ಓ ಕ್ಲಾಕ್ ಆಗಿತ್ತೇನೋ. ಮಾರ್ನಿಂಗ್ ಬೇಗ ಹೋದರೆ ಇನ್ನೂ ದೊಡ್ಡ ದೊಡ್ಡ ಸಿಗುತ್ತೆ. ಇದು ನಮ್ಮ ಮಲೆನಾಡು ಸೈಡಲ್ಲಿ ಬೆಳ್ಳೇಡಿ ಅಂತ ಬಿಳೀದು ಸಿಗುತ್ತಲ್ಲ, ಅದೇ ಥರದ್ದು ಬ್ಲ್ಯಾಕು, ಇಷ್ಟೇ ದೊಡ್ಡದಾಗುವಂಥದ್ದು. ನಾನು ಆ್ಯಕ್ಚುಲಿ ಅಲ್ಲಿ ಅದು ಇದನ್ನು ತರೋ ಐಡಿಯಾನೇ ಇರಲಿಲ್ಲ, ಎಲ್ಲೋ ಆಚೆ ಹೋಗಿದ್ದೆ. ಸೊ ಸಿಕ್ತಲ್ಲ ಅಂತ ನನ್ನ ಮಗಳೂ ಅಷ್ಟೇ ಕ್ರಾಬ್ ಕ್ರಾಬ್ ಅಂತಿದ್ಲು, ಹಾಗಾಗಿ ತೊಗೊಬಂದೆ. ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು ಈ ಥರ ಕಪ್ಪು ಅಥವಾ ಬೆಳ್ಳೇಡಿಲಿ ಅಥವಾ ಕಪ್ಪು ಬೆಳ್ಳೇಡಿಲಿ. ಇದು ಆ್ಯಕ್ಚುಲಿ ದೊಡ್ಡಾಗಲ್ಲ, ಇಷ್ಟೇ ಸೈಜು. ಸೊ ಇದನ್ನು ಈ ಥರ ಅವ್ರು ಕ್ಲೀನ್ ಮಾಡಿಕೊಟ್ಟಿದ್ರು, ಅದನ್ನು ಒಂದನ್ನು ಎರಡು ಭಾಗ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ದೊಡ್ಡದು ಇನ್ನೂ ಚೆನ್ನಾಗಿರುತ್ತೆ. ನಾನು ಹೋಗೋ ಟೈಮಲ್ಲಿ ಹೇಳಿದ್ನಲ್ಲ, ಖಾಲಿಯಾಗಿತ್ತು. ಸೊ ನಲ್ಲಿ ಕ್ಲೀನ್ ಮಾಡ್ಕೊಳ್ಳೋದೇ ದೊಡ್ಡ ದೊಡ್ಡದು ತಂದರೆ ನೀಟಾಗಿ ಜಜ್ಜಬೇಕು, ಆವಾಗ ಮಾತ್ರ ಮಾಂಸ ಹೋಗುತ್ತೆ. ಇದನ್ನು ಜಸ್ಟ್ ಈ ಥರ ಮಾಡಿಕೊಂಡ್ರು ಸಾಕು. ನಾನಿಲ್ಲಿ ಏಡಿಕಾಯಿ ರಸಮ್ ಅಂತಲೇ ಹೇಳ್ಬೋದು, ಇಡೀ ರಸಮ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ನೀರಾಗಿ ರಸಮ್ ಮಾಡಿದರೆ ಸಖತ್ತಾಗಿರುತ್ತೆ ರೆಸಿಪಿ ಅಂತೂ. ಸೊ ಹೇಗೆ ಮಾಡ್ತೀನಿ ತೋರಿಸ್ತೀನಿ. ಫಸ್ಟು ಏಡಿನ ಹೇಳಿದ್ನಲ್ಲ, ಈ ಥರ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ತೊಳ್ಕೊಳ್ಳಿ. ಹಾಗೆ ಕೊಂಬುಗಳಿತ್ತು ಅಂದರೆ ಸ್ವಲ್ಪ ಜಜ್ಕೊಳ್ಳಿ, ಯಾಕಂದರೆ I mean ಏನು ನೀವು ರಸ ಮಾಡಿರ್ತೀರೋ ಅದು ಹೀರ್ಕೋಬೇಕಾಗತ್ತೆ. ಹಾಗೆ ಒಂದು ತವಕ್ಕೆ ಅಥವಾ ಬಾಣಲೆಗೆ ಇದು ಸ್ವಲ್ಪ ಹುರ್ಕೊಳ್ಳೋ ಅಂಥ ಐಟಮ್ ಇದೆ. ಸೊ ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಮೇಯ್ನು ನಾನಿಲ್ಲಿ ಪೆಪ್ಪರ್ ರಸಮ್ ಮಾಡ್ಕೊಳ್ತಾ ಇರೋದನ್ನು. ನೀವು ಏಡಿ ಯಾವುದೇ ರೆಸಿಪಿ ಮಾಡ್ತೀನಿ ಅಂದರೂ ಅದಕ್ಕೆ ಪೆಪ್ಪರನ್ನು ಜಾಸ್ತಿ ಹಾಕ್ಕೋಬೇಕಾಗತ್ತೆ. ಪೆಪ್ಪರು ಒಂದು ಎರಡೇ ಎರಡು ಮೆಂತ್ಯಕಾಳು, ಸ್ವಲ್ಪ ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ನೀಟಾಗಿ ಹುರ್ಕೋಬೇಕಾಗತ್ತೆ. ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಬೇಕು, ಹಾಗೆ ಪೆಪ್ಪರು ಸಹ ನೀಟಾಗಿ ಫ್ರೈ ಆಗಬೇಕು. ನಾನು ನೋಡ್ತಾ ಇರ್ಬೋದು, ಬೆಳ್ಳುಳ್ಳಿ ಸುಲ್ದು ಹಾಕ್ತೀನಿ. ಕೆಲವೊಬ್ರು ಕೇಳ್ತಾರೆ, ನೀವು ಇಡೀ ಇಡೀನೇ ಹಾಕ್ತೀರಾ ಅಂತ. ಅದೊಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಈ ಥರ ಸುಲ್ದು ಹಾಕಿದರೆ ಇದೊಂಥರ ಟೇಸ್ಟು. ನಾನು ಯಾವ ರೆಸಿಪಿಗೆ ಹೆಂಗೆ ಬೇಕು ಹಂಗೆ ಹಾಕ್ತೀನಿ. ಈ ಮಟನ್ ರೆಸಿಪಿಗೆಲ್ಲ ಕೆಲವೊಂದು ಸಲ ಸಾಂಬಾರು ಮಾಡ್ಬೇಕಾದ್ರೆ ಸಿಪ್ಪೆ ಸಮೇತ ಹಾಕ್ತೀನಿ, ತೊಂದರೆ ಏನಾಗಲ್ಲ. ಬಟ್ ಈ ಥರ ಹಾಕೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಸೊ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನೇ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ, ಸೊ ನಾನು ಮನೇಲೇ ಮಾಡಿಟ್ಕೊಂಡಿರುವಂಥದ್ದು, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ನೋಡಿ, ಖಾರದ ಪುಡಿ, ಅರಿಶಿನ ಪುಡಿ, ಹಾಗೆ ಧನಿಯಾ ಪುಡಿ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಳಿ ಮತ್ತು ಕಾಯಿ ಹಾಕ್ಕೊಂಡು ಚೆನ್ನಾಗೆ ಹುರ್ಕೊಂಡು ರುಬ್ಬಿ ಎತ್ತಿಟ್ಕೊಳ್ಳಿ. ಈಗ ಅದೇ ಬಾಣಲೆಗೆ ಎಣ್ಣೆ ಹಾಕ್ಕೊಳ್ಳಿ. ಅಂದರೆ ಈಗ ಮಸಾಲಾನ ಫ್ರೈ ಮಾಡ್ಕೋಬೇಕಾಗುತ್ತೆ. ಈವನ್ ನೀವೇನು ಮಾಡ್ತೀರಾ, ಕೆಲವೊಬ್ರು ಹೇಗೆ ಮಾಡ್ತಾರೆ ಅಂದರೆ ಏಡಿಕಾಯಿ ಸಾರು ಫಸ್ಟ್ ಈರುಳ್ಳಿ ಟೊಮೊಟೊ ಬಾಡಿಸ್ಕೊಬಿಟ್ಟು ಏಡಿ ಹಾಕಿ ಅದಕ್ಕೆ ಬಾಡಿಸ್ಬಿಟ್ಟು ನಂತರ ಮಸಾಲೆ ಹಾಕುವಂಥದ್ದು. ನಾನಿಲ್ಲಿ ಏಡಿಕಾಯಿ ರಸಂ ಮಾಡೋದ್ರಿಂದ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಸೊ ಅದೇ ಬಾಣಲೆಲಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೇಕಿದ್ದರೆ ನಿಮಗೆ ಟೊಮೊಟೊನು ಸೇರಿಸ್ಕೋಬೋದು. ನಾನಿಲ್ಲಿ ಟೊಮೊಟೊ ಸೇರಿಸ್ತಾ ಇಲ್ಲ, ಯಾಕಂದರೆ ಮಸಾಲೆಗೆ ಹುಳಿ ಹಾಕಿದ್ದೀನಿ, ಹಾಗಾಗಿ ಸೇರಿಸ್ತಾ ಇಲ್ಲ. ಏನು ರಸಂ ನಾನು ಮಸಾಲೆ ಮಾಡ್ಕೊಂಡಿದ್ದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಎಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ. ಕಾಯಿ ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬಿಡಿ, ಸ್ವಲ್ಪ ಅಂದರೆ ಸ್ವಲ್ಪ ಗಟ್ಟಿ ಬರಬೇಕಲ್ಲ, ಹಾಗಾಗಿ ಅದನ್ನು ರಸಮಲ್ಲಿ ನೀಟಾಗಿ ಆ ಈರುಳ್ಳಿ ಏನು ಕರಿಬೇವು ಸೊಪ್ಪು ಹಾಕಿದ್ರಲ್ಲ ಅದಕ್ಕೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಉಪ್ಪು ಹಾಕ್ಕೊಳ್ಳಿ, ಬೇಕಿದ್ದರೆ ನಂತರ ಬೇಕಾದರೂ ಹಾಕ್ಬೋದು, ಈಗ ಸಹ ಹಾಕ್ಬೋದು. ನೀಟಾಗಿ ಫ್ರೈ ಮಾಡ್ಕೊಳ್ಳಿ.
ಸಾಂಬಾರು ಕುದಿ ಬಂದಮೇಲೆ, ಮಸಾಲೆ ಕುದಿ ಬಂದಮೇಲೆ ಈ ಥರ ಏಡಿ ಹಾಕಿ ಕುದಿಯಕ್ಕೆ ಬಿಟ್ಟರೆ ನಿಮ್ಮದು ಏಡಿಕಾಯಿ ರಸಂ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಅನ್ನ ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
Clap your hands, it's a party. Clap your hands, take it a stick, take stick, thumb, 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 thumb. In the ground, thumb, thumb, thumb.